ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಇಂದಿನ ಭಾರತದ ವಾತಾಪಿ ಅಂದರೆ ಆಧುನಿಕ ಬಾದಾಮಿ ಚಾಲುಕ್ಯ ರಾಜವಂಶದ ಮೊದಲ ಆಡಳಿತಗಾರನಾದಂತಹ ಜಯಸಿಂಹರವರು ಆರನೇ ಶತಮಾನದ ಆರಂಭದಲ್ಲಿ ಆಧುನಿಕ ವಿಜಾಪುರದ ಸುತ್ತಮುತ್ತಲಿನ ಪ್ರದೇಶವನ್ನು ಕೂಡ ಆಳಿದ್ದರು ಮತ್ತು ರಾಜವಂಶದ ಮೊದಲ ಸಾರ್ವಭೌಮ ಆಡಳಿತಗಾರ ಒಂದನೇ ಪುಲಕೇಶಿರವರ ಅಜ್ಜ. ಜಯಸಿಂಹನು ತನ್ನ ರಾಜವಂಶದ ಐಹೊಳೆ ಮತ್ತು ಮಹಾಕೂಟ ಶಾಸನಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದ್ದಾನೆ. ಆದರೆ ಅವನು ಹೊರಡಿಸಿದ ಯಾವುದೇ ಶಾಸನವು ಇಲ್ಲಿಯವರೆಗೂ ಕೂಡ ಪತ್ತೆಯಾಗಿಲ್ಲ. ಹಾಗೂ ಅವನ ಮೊಮ್ಮಗ ಪುಲಕೇಶಿ ಅಂದರೆ ಒಂದನೇ ಪುಲಕೇಶಿಯವರ ಆಳ್ವಿಕೆಯ ದಿನಾಂಕವನ್ನು ಹೊಂದಿರುವ ಐನೂರ ನಲವತ್ತ್ಮೂರು ಸಿಇ ಶಾಖ ನಾನ್ನೂರ ಅರವತ್ತೈದು ಶಾಸನವು ಬಾದಾಮಿಯಲ್ಲಿ ಪತ್ತೆಯಾಗಿದೆ. ಇದು ಜಯಸಿಂಹ ಮತ್ತು ಅವನ ಮಗ ರಣರಾಗ ಸುಮಾರು ಇಪ್ಪತ್ತು ವರ್ಷಗಳ ಆಳ್ವಿಕೆಯನ್ನು ಹೊಂದಿದ್ದರು ಎಂದು ಕೂಡ ಊಹಿಸಿ ಇತಿಹಾಸಕಾರ ದುರ್ಗಾಪ್ರಸಾದ್ ದೀಕ್ಷಿತ್ ಜಯಸಿಂಹನ ಆಳ್ವಿಕೆಯನ್ನು ಸುಮಾರು ಐನೂರರಿಂದ ಐನೂರ ಇಪ್ಪತ್ತು ಸಿಇ ಎಂದು ದಿನಾಂಕ ಮಾಡುತ್ತಾರೆ. ಹಾಗೂ ಅವನ ನಂತರ ಅವನ ಮಗ ರಣರಾಗನು ಅಧಿಕಾರಕ್ಕೆ ಬಂದನು. ಅವನು ಈ ಪ್ರದೇಶದಲ್ಲಿ ಚಾಲುಕ್ಯ ಆಳ್ವಿಕೆಯನ್ನು ಕೂಡ ಸ್ಥಿರಗೊಳಿಸಿದಂತೆ ತೋರುತ್ತದೆ. ಇನ್ನು ಮಹಾಕೂಟ ಶಾಸನವು ಜಯಸಿಂಹನನ್ನು ತೇಜಸ್ಸು, ಶಕ್ತಿ, ಶೌರ್ಯ, ಸ್ಮರಣಾಶಕ್ತಿ ಮತ್ತು ಬುದ್ಧಿಶಕ್ತಿ ಹಾಗೂ ವೈಭವ, ರಾಜನೀತಿ ಮತ್ತು ಪರಿಷ್ಕರಣೆಯ ಭಂಡಾರ ಎಂದು ಕೂಡ ಶ್ಲಾಘಿಸುತ್ತದೆ. ಇದು ಉತ್ತಮ ಗುಣಗಳ ವಿಷಯದಲ್ಲಿ ಅವನನ್ನು ಮಾಘವನ ಇಂದ್ರನ ಜೊತೆಗೆ ಮತ್ತು ಸಂಪತ್ತಿನ ವಿಷಯದಲ್ಲಿ ವೈಶ್ರವಣ ಕುಬೇರ ದೇವತೆಯು ಕೂಡ ಹೋಲಿಸಲಾಗುತ್ತದೆ. ಹಾಗೂ ಮಹಾಕೂಟ ಶಾಸನವು ಜಯಸಿಂಹನ ಬಿರುದನ್ನು ನೃಪ ಎಂದರೆ ರಾಜ ಎಂದು ನೀಡುತ್ತದೆ. ಇನ್ನು ಚಾಲುಕ್ಯ ದಾಖಲೆಗಳು ಅವನಿಗೆ ವಲ್ಲಭ, ಶ್ರೀವಲ್ಲಭ ಮತ್ತು ವಲ್ಲಭೇಂದ್ರ ಮುಂತಾದ ವಿವಿಧ ವಿಶೇಷ ಗುಣಗಳನ್ನು ಸಹ ನೀಡುತ್ತವೆ. ಈ ಪಟ್ಟಿಯಲ್ಲಿ ಯಾವುದೇ ಸಾಮ್ರಾಜ್ಯಶಾಹಿ ಬಿರುದುಗಳ ಅನುಪಸ್ಥಿತಿಯು ಜಯಸಿಂಹನು ಸಾಮಂತ ರಾಜನಾಗಿದ್ದನೆಂದು ಸೂಚಿಸುತ್ತದೆ. ಒಂದು ಸಿದ್ಧಾಂತದ ಪ್ರಕಾರ ಜಯಸಿಂಹನು ಕದಂಬರ ಸಾಮಂತನಾಗಿದ್ದನು ಹಾಗೂ ಚಾಲುಕ್ಯರ ಶಾಸನಗಳು ಮತ್ತು ನಾಣ್ಯಗಳು ಕೂಡ ಡೆಕ್ಕನ್ ಪ್ರದೇಶದಲ್ಲಿ ಅವರಿಗಿಂತ ಮೊದಲು ಇದ್ದ ಕದಂಬರ ಶೈಲಿಯನ್ನು ಸ್ವಲ್ಪ ಮಟ್ಟಿಗೂ ಕೂಡ ಹೋಲುತ್ತದೆ. ಇನ್ನು ಜಗದೇಕ ಮಲ್ಲನ ದೌಲತಾಬಾದ್ ಶಾಸನದ ಪ್ರಕಾರ ಜಯಸಿಂಹನು ಕದಂಬರ ವೈಭವವನ್ನು ನಾಶ ಮಾಡುವವನು. ಇದು ಜಯಸಿಂಹನು ಮೂಲತಃ ಕದಂಬ ಸಾಮಂತನಾಗಿದ್ದನು ಎಂದು ಕೂಡ ಸೂಚಿಸುತ್ತದೆ. ಆದರೆ ಇದನ್ನು ಖಚಿತವಾಗಿ ಹೇಳಲಾಗುವುದಿಲ್ಲ. ಉದಾಹರಣೆಗೆ, ಜಯಸಿಂಹನು ವಾಸ್ತವವಾಗಿ ಮಣಪುರದ ಆರಂಭಿಕ ರಾಷ್ಟ್ರಕೂಟರ ಸಾಮಂತನಾಗಿದ್ದನು ಮತ್ತು ರಾಷ್ಟ್ರಕೂಟರ ಸಾಮಂತನ ಮೇಲೆ ಕದಂಬ ದಾಳಿಯನ್ನು ಕೂಡ ಹಿಮ್ಮೆಟ್ಟಿಸಿದನು. ಇನ್ನೊಂದು ಸಾಧ್ಯತೆ ಎಂದರೆ ಕೊಂಕಣದ ನಳರು ಮತ್ತು ಮೌರ್ಯರು ತನ್ನ ರಾಷ್ಟ್ರಕೂಟ ಅಧಿಪತಿಗಳನ್ನು ಸೋಲಿಸಿದ ನಂತರ ಜಯಸಿಂಹನು ಸಾರ್ವಭೌಮತ್ವವನ್ನು ಮತ್ತು ವಹಿಸಿಕೊಂಡನು ಮತ್ತು ನಂತರ ಕದಂಬ ಆಕ್ರಮಣವನ್ನು ಕೂಡ ಹಿಮ್ಮೆಟ್ಟಿಸಿದ್ದನು. ಇನ್ನೊಂದು ಸಿದ್ಧಾಂತವೆಂದರೆ ಜಯಸಿಂಹನು ಮಣಪುರದ ಆರಂಭಿಕ ರಾಷ್ಟ್ರಕೂಟರ ಸಾಮಂತನಾಗಿದ್ದನು ಹಾಗೂ ಮಾನ್ಯಖೇಟದ ನಂತರದ ಸಾಮ್ರಾಜ್ಯಶಾಹಿ ರಾಷ್ಟ್ರಕೂಟರೊಂದಿಗೆ ಗೊಂದಲಕ್ಕೀಡಾಗಬಾರದು ಎಂದು ವಾತಾಪಿಯ ಚಾಲುಕ್ಯರ ವಂಶಸ್ಥರೆಂದು ಕೂಡ ಹೇಳಿಕೊಂಡ ಕಲ್ಯಾಣಿಯ ನಂತರದ ಚಾಲುಕ್ಯರ ದಾಖಲೆಗಳ ಪ್ರಕಾರ ಚಾಲುಕ್ಯ ಕುಟುಂಬದ ಮೂಲ ಪುರುಷ ಜಯಸಿಂಹನು ರಾಷ್ಟ್ರಕೂಟರನ್ನು ಸೋಲಿಸಿದನು. ಇನ್ನು ಮಾನ್ಯಕೇಟದ ರಾಷ್ಟ್ರಕೂಟರನ್ನು ಸೋಲಿಸಿದ ಹತ್ತನೇ ಶತಮಾನದ ಕಲ್ಯಾಣಿ ಚಾಲುಕ್ಯ ದೊರೆ ಎರಡನೇ ತೈಲಪನಂತೆ ಈ ದಾಖಲೆಗಳಲ್ಲಿ ಕೌತೆಂ ಶಾಸನ ಮತ್ತು ಆಸ್ಥಾನ ಕವಿ ರನ್ನನ ಗದಾಯುದ್ಧ ಸೇರಿವೆ. ಇನ್ನು ಕೌತೆಂ ಶಾಸನವು ಸೋತ ರಾಜನನ್ನು ಕೃಷ್ಣನ ಮಗ ಇಂದ್ರ ಎಂದು ಹೆಸರಿಸುತ್ತದೆ. ಅಂತಹ ಯಾವುದೇ ಆರಂಭಿಕ ರಾಷ್ಟ್ರಕೂಟ ರಾಜನು ಅಸ್ತಿತ್ವದಲ್ಲಿರುವ ಐತಿಹಾಸಿಕ ದಾಖಲೆಗಳಿಂದ ತಿಳಿದಿಲ್ಲ. ಇನ್ನು ಆರಂಭಿಕ ರಾಷ್ಟ್ರಕೂಟ ರಾಜ ಅಭಿಮನ್ಯುವಿನ ಶಾಸನವು ಹರಿವತ್ಸ ಕೋಟೆಯ ಸೇನಾಧಿಪತಿ ಜಯಸಿಂಹನ ಸಮ್ಮುಖದಲ್ಲಿ ಶೈವ ತಪಸ್ವಿ ಜಟಭರನಿಗೆ ಉಂಡಿಕವಾತಿಕ ಗ್ರಾಮವನ್ನು ನೀಡಿದ ಬಗ್ಗೆ ದಾಖಲಿಸುತ್ತದೆ. ಈ ಸೇನಾಧಿಪತಿ ಚಾಲುಕ್ಯ ದೊರೆ ಜಯಸಿಂಹನಂತೆಯೇ ಇರಬಹುದು. ಇತಿಹಾಸಕಾರ ಡಿ ಸಿ ಸರ್ಕಾರ್ ಅವರು ಮಣಾಪುರದ ರಾಷ್ಟ್ರಕೂಟರನ್ನು ನಳರು ಮತ್ತು ಕೊಂಕಣ ಮೌರ್ಯರು ಪದಚ್ಯುತಗೊಳಿಸಿದರು, ಅವರನ್ನು ಚಾಲುಕ್ಯರು ಪದಚ್ಯುತಗೊಳಿಸಿದರು ಎಂದು ಸಿದ್ಧಾಂತಿಸಿದರು. ಜಯಸಿಂಹನ ಮಗ ರಣರಾಗನು ಬಾದಾಮಿಯಲ್ಲಿ ಒಂದನೇ ಪುಲಕೇಶಿಯವರ ಆಳ್ವಿಕೆಯ ಕಾಲದ ಐನೂರ ನಲವತ್ತ್ಮೂರು ಸಿ ಎಂದರೆ ಶಕ ನಾನ್ನೂರ ಅರವತ್ತೈದು ಶಾಸನ ಪತ್ತೆಯಾಗಿದೆ. ರಣರಾಗ ಸುಮಾರು ಇಪ್ಪತ್ತು ವರ್ಷಗಳ ಆಳ್ವಿಕೆಯನ್ನು ಹೊಂದಿದ್ದನೆಂದು ಊಹಿಸಿ ಇತಿಹಾಸಕಾರ ದುರ್ಗಾಪ್ರಸಾದ್ ದೀಕ್ಷಿತ್ ಜಯಸಿಂಹನ ಆಳ್ವಿಕೆಯನ್ನು ಸುಮಾರು ಐನೂರ ಇಪ್ಪತ್ತರಿಂದ ಐನೂರ ನಲವತ್ತು ಸಿ ಎಂದು ದಿನಾಂಕ ಮಾಡುತ್ತಾರೆ. ರಣರಾಗನು ತನ್ನ ತಂದೆ ಜಯಸಿಂಹನ ನಂತರ ಅಧಿಕಾರಕ್ಕೆ ಬಂದನು. ಅವನು ಒಬ್ಬ ಸಾಮಂತ ಆಡಳಿತಗಾರನು ಕೂಡ ಆಗಿದ್ದನು. ಬಹುಶಃ ಕದಂಬರು ಅಥವಾ ಮನಾಪುರದ ಆರಂಭಿಕ ರಾಷ್ಟ್ರಕೂಟರ ಮಾನ್ಯಕೇಟದ ನಂತರ ಸಾಮ್ರಾಜ್ಯಶಾಹಿ ರಾಷ್ಟ್ರಕೂಟರೊಂದಿಗೆ ಗೊಂದಲಕ್ಕೀಡಾಗಬಾರದು. ಇನ್ನು ಜಯಸಿಂಹನು ತನ್ನ ಅಧಿಪತಿಗಳ ಅವನತಿಯ ನಂತರ ಆಧುನಿಕ ಬಿಜಾಪುರದ ಸುತ್ತಲೂ ಬಂದು ಸಂಸ್ಥಾನವನ್ನು ರೂಪಿಸಿದಂತೆ ತೋರಿಸುತ್ತದೆ. ಇನ್ನು ರಣರಾಗನು ಆ ಪ್ರದೇಶದಲ್ಲಿ ಚಾಲುಕ್ಯ ಶಕ್ತಿಯನ್ನು ಸ್ಥಿರಗೊಳಿಸುವಲ್ಲಿ ತನ್ನ ಆಳ್ವಿಕೆಯನ್ನು ಕೂಡ ಕಳೆದಂತೆ ತೋರುತ್ತದೆ. ತನ್ನ ತಂದೆಯೇ ರಣರಾಗನ ಬಗ್ಗೆಯೂ ವಾತಾಪಿ ಚಾಲುಕ್ಯರ ಐಹೊಳೆ ಮತ್ತು ಮಹಾಕೂಟ ಶಾಸನಗಳಲ್ಲಿ ಉಲ್ಲೇಖವಿದೆ. ಇನ್ನು ಮಹಾಕೂಟ ಶಾಸನವು ಯುದ್ಧದ ಮೇಲಿನ ಅವನ ಪ್ರೀತಿಯು ಅವನ ಸ್ವಂತ ಜನರ ಪ್ರೀತಿಯನ್ನು ಹುಟ್ಟುಹಾಕಿತು ಮತ್ತು ಅವನ ಶತ್ರುಗಳಿಗೆ ಮನಸ್ಸಿನ ಕಿರಿಕಿರಿಯನ್ನುಂಟು ಮಾಡಿತು ಎಂದು ಹೇಳುತ್ತದೆ. ರಾಜವಂಶದ ಶಾಸನಗಳ ರಣರಾಗನಿಗೆ ಯಾವುದೇ ಮಿಲಿಟರಿ ಸಾಧನೆಗಳನ್ನು ಕೂಡ ನೀಡುವುದಿಲ್ಲ. ವಾತಾಪಿ ಚಾಲುಕ್ಯರ ವಂಶಸ್ಥರೆಂದು ಹೇಳಿಕೊಂಡ ನಂತರದ ಕಲ್ಯಾಣಿ ಚಾಲುಕ್ಯರ ಯಾವ ಶಾಸನದ ಪ್ರಕಾರ ಜಯಸಿಂಹನು ಒಬ್ಬ ಧೈರ್ಯಶಾಲಿ ಆಡಳಿತಗಾರನಾಗಿದ್ದನು ಮತ್ತು ಗೌರವಾನ್ವಿತ ಮತ್ತು ದೈತ್ಯ ವ್ಯಕ್ತಿತ್ವವನ್ನು ಹೊಂದಿದ್ದನು ಎಂದು ಕಲ್ಯಾಣಿ ಚಾಲುಕ್ಯರ ಆಸ್ಥಾನದ ಕವಿ ರನ್ನನು ಅವರನ್ನು ರಣರಾಗ ಸಿಂಹ ಎಂದು ಕೂಡ ಕರೆಯುತ್ತಾನೆ ವೀಕ್ಷಕರೇ. ಹೌದು, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ ವೀಕ್ಷಕರೇ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಿಂದ ಸಿಗೋಣ. ನಮಸ್ಕಾರ ವೀಕ್ಷಕರೇ.